Friends, welcome to my channel. ಯಾರಾದರೂ ಹೊಸಬರು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಹಾಕುವ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ಕುಸುಬಲಕ್ಕಿ ಗಂಜಿ ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇದು ನಮ್ಮ ಬಿಸಿಲಿಗೆ ಈ ಗಂಜಿ ಊಟ ಮಾಡಲಿಕ್ಕೆ ಚೆನ್ನಾಗಿರ್ತದೆ. ನಮ್ಮ ಮಂಗಳೂರು ಸೈಡೆಲ್ಲ ಇದೇ ಗಂಜಿ ಮಾಡೋದು. ಮಂಗಳೂರು ಕಡೆ ಎಲ್ಲ ಇದೇ ರೀತಿ ಗಂಜಿ, ಬಿಸಿಲಿಗಂತೂ ಗಂಜಿ ಚೆನ್ನಾಗಿರ್ತದೆ ಊಟ ಮಾಡಲಿಕ್ಕೆ. ಹಾಗಾಗಿ ಗಂಜಿ ಮತ್ತು ಪಲ್ಯ, ಅಥವಾ ಪಲ್ಯ ಇಲ್ಲಾಂದರೆ ಉಪ್ಪಿನಕಾಯಿ ಇದ್ರೂ ಊಟ ಮಾಡ್ಬೋದು. ಇದು ಅಷ್ಟು ಚೆನ್ನಾಗಿರ್ತದೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಒಂದು ಕುಕ್ಕರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನು ಒಲೆ ಮೇಲೆ ಇಟ್ಟಿದ್ದೇನೆ. ಈಗ ಕಾಯಲಿಕ್ಕೆ ಇಟ್ಟಿದ್ದೇನೆ. ಕುಕ್ಕರಲ್ಲಿ ನೀರು ಸ್ವಲ್ಪ ಜಾಸ್ತಿ ಇಡಬೇಕು, ಇಲ್ಲಾಂದರೆ ಗಂಜಿ ಎಲ್ಲ ಒಂಥರ ದಪ್ಪ ದಪ್ಪ ಆದರೆ ನೋಳೆ ನೋಳೆ ಆಗ್ತದೆ, ಊಟ ಮಾಡಲಿಕ್ಕೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಇದು ಸ್ವಲ್ಪ ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೇನೆ. ನಾನೀಗ ಕುಕ್ಕರ್ದು ಮುಚ್ಚಳ ಮುಚ್ಚುತ್ತಾ ಇಲ್ಲ, ಬೇರೆ ಮುಚ್ಚಳ ಮುಚ್ಚಿ ಅದು ಕಾಯಲಿಕ್ಕೆ ಬಿಡ್ತಾ ಇದ್ದೇನೆ. ಈಗ ನೋಡಿ, ನಾನಿಲ್ಲಿ 3 ಗ್ಲಾಸು ಅಕ್ಕಿಯನ್ನು ತಗೊಂಡಿದ್ದೇನೆ. ಇದರಲ್ಲಿ 3 ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದು ನನಗೆ 2 ಹೊತ್ತಿಗೆ ಆಗ್ತದೆ, ಮಧ್ಯಾಹ್ನ ಮತ್ತು ಸಂಜೆಗೆ 2 ಹೊತ್ತಿಗೂ ಆಗ್ತದೆ ಇದು. 3 ಗ್ಲಾಸ್ ತಗೊಂಡ್ರೆ, ನಾವು 4 ಜನ ಇದ್ದೀವಿ, 3 ಗ್ಲಾಸ್ ತಗೊಂಡ್ರೆ 2 ಹೊತ್ತಿಗೂ ಸಾಕಾಗ್ತದೆ. ನಾನೀಗ ಇದನ್ನು ತಗೊಂಡಿದ್ದೇನೆ. ಇದು ನಾನು ನೀರು ಕಾಯೋ ತನಕ ನೆನೆ ಹಾಕಿ ಇಡ್ತೇನೆ ಅಕ್ಕಿಯನ್ನು. ಯಾಕಂದರೆ ಕೆಲವೊಂದು ಅಕ್ಕಿ ತುಂಬ ಗಟ್ಟಿ ಇರ್ತದೆ, ಆವಾಗ ಬೇಗ ನೆನೆ ಹಾಕಿರಬೇಕು. ನೀವು ಬೆಳಿಗ್ಗೆನೇ ನೆನೆ ಹಾಕಬೇಕು. ಇಲ್ಲ, ಇದು ನಾನು ಬೇಗ ಬೇಯೋದ್ರಿಂದ ಈಗ ನೆನೆ ಹಾಕ್ತಾ ಇದ್ದೇನೆ. ನೋಡಿ, ನಾನು ನೀರು ಹಾಕಿ ನೆನೆಲಿಕ್ಕೆ ಬಿಡ್ತೇನೆ ಇದನ್ನು. ಆಮೇಲೆ ವಾಶ್ ಮಾಡಿ ಗಂಜಿಗೆ ಹಾಕ್ಕೊಳ್ಳೋಣ. ಇವಾಗ ನೋಡಿ, ನೆನೆಲಿಕ್ಕೆ ಬಿಡ್ತೇನೆ ಇದನ್ನು. ಇದು ನೆನೆಲಿ. ಇವಾಗ ನಮ್ಮ ನೀರು ಇಟ್ಟಿದ್ದೇವಲ್ಲ, ಅದು ಕಾಯೋ ತನಕ ಈ ಅಕ್ಕಿ ನೆನೆಲಿ. ಇವಾಗ ನೋಡಿ, ವಾಶ್ ಮಾಡ್ತಾ ಇದ್ದೇನೆ. ಇದನ್ನೊಂದು 2-3 ಸತಿ ಚಂದ ಮಾಡಿ ವಾಶ್ ಮಾಡ್ಕೊಳ್ಬೇಕು, ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು. ಇವಾಗ ವಾಶ್ ಮಾಡಿ ನೀರು ಕುದಿ ಬಂತು ನೋಡಿ. ಕುದಿ ಬಂದು ಈ ನೀರಿಗೆ ಹಾಕ್ತಾ ಇದ್ದೇನೆ ನಾನು ಅಕ್ಕಿಯನ್ನು. ಎಲ್ಲವನ್ನು ಹಾಕ್ಕೊಳ್ಳೋಣ. ಇದು ಹಾಕಿ ಸೌಟಲ್ಲಿ ಒಂದು ಸಲ ಮಗಚಬೇಕು ಇದನ್ನು. ಈ ರೀತಿ ಮಗಚಿ ಇಟ್ಟರೆ ನಮ್ಮ ಗಂಜಿ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ನೀರು ನೋಡಿ ಎಷ್ಟಿದೆ ನೋಡಿ. ನೀರು ಇಷ್ಟಿರಬೇಕು, ಇಲ್ಲಾಂದರೆ ಗಂಜಿ ಎಲ್ಲ ದಪ್ಪ ದಪ್ಪ ಆಗ್ತದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಇದನ್ನು ನಾವು ಬೇಯಲಿಕ್ಕೆ ಬಿಡೋಣ. ಇದು ವಿಸಿಲ್ ಬರಲಿಕ್ಕೆ ಬಿಡಬಾರ್ದು. ವಿಸಿಲ್ ಬರುವುದಕ್ಕಿಂತ ಮುಂಚೆನೇ ಸ್ವಲ್ಪ ಸೌಂಡ್ ಬರ್ತದಲ್ಲ, ಸೊಯ್ಯ ಸೊಯ್ಯ ಸೌಂಡ್ ಬರ್ತದಲ್ಲ, ಆ ಟೈಮಲ್ಲಿ ಇದನ್ನು ಆಫ್ ಮಾಡಬೇಕು. ಇದು ವಿಸಿಲ್ ಬರೋದಕ್ಕಿಂತ ಬೇಗನೆ ಬೆಂದ್ಕೊಳ್ಳುತ್ತೆ. ನೋಡಿ, ನಾನಿವಾಗ ವಿಸಿಲ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಅದಕ್ಕೆ ನಾನು ಆಫ್ ಮಾಡ್ತಾ ಇದ್ದೇನೆ. ನೋಡಿ, ಈ ಥರ ಆದರೆ ಸಾಕು, ಆಫ್ ಮಾಡಿಬಿಟ್ರೆ. ಇದು ಇವಾಗ ತಣ್ಣಗಾಗಲಿಕ್ಕೆ ಬಿಡಬೇಕು ನಾವು ಇದನ್ನು. ಇದು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ನಮ್ಮ ಗಂಜಿ ಹೇಗೆ ಬಂದಿದೆ ಅಂತ ನೋಡೋಣ. ಇದು ತುಂಬ ನಿಮ್ಮ ಇದು ರಾಗಿ ಮುದ್ದೆ ಎಲ್ಲ ತಿಂತಾರಲ್ಲ, ಅಷ್ಟು ತಂಪು ಇದು, ದೇಹಕ್ಕೆ ತುಂಬ ತಂಪಿದು ಕುಚಲಕ್ಕಿ. ಇವಾಗ ತಣ್ಣಗಾಗಿದೆ ನೋಡಿ. ಇದು ತೆಗೆದು ಗಂಜಿ ಹೇಗಾಗಿದೆ ನೋಡೋಣ. ಇವಾಗ ನಮ್ಮ ಗಂಜಿ ರೆಡಿಯಾಗಿದೆ ನೋಡಿ, ಎಷ್ಟು ಗಂಜಿ ಆಗಿದೆ ನೋಡಿ.
ಚೆನ್ನಾಗಿ ಬೆಂದಿದೆ. ಕೆಲವೊಂದು ಅಕ್ಕಿ ದಪ್ಪ ಗಟ್ಟಿ ಇರ್ತದೆ, ಅಂದರೆ ಬೇಗ ಬೇಯುವುದಿಲ್ಲ. ಅಕ್ಕಿಗಳನ್ನೇನು ಮಾಡಬೇಕು, ನೀವು ಇನ್ನೊಂದು ಸಲ ಸ್ಟವನ್ನು ಆನ್ ಮಾಡ್ಕೊಳ್ಬೇಕು. ಸ್ವಲ್ಪ ಒಂದು 5 ನಿಮಿಷ ಬಿಟ್ಟು ಮತ್ತೆ ಸ್ಟವನ್ನು ಆನ್ ಮಾಡ್ಕೊಳ್ಬೇಕು. ಆವಾಗ ಅದು ಒಂದೆರಡು ಮತ್ತೆ ಒಂದೆರಡು 3 ಸೆಕೆಂಡ್ ಅದನ್ನು ಬೇಯಿಸಿದಾಗ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇದು ನಂದು ಬೇಗ ನಾನು ಹಾಕಿರೋ ಅಕ್ಕಿ ಇವಾಗ ಬೇಗ ಬೇಯೋದ್ರಿಂದ ನಾನು ಒಂದೇ ಸಲಕ್ಕೆ ಆಫ್ ಮಾಡಿದ್ದೆ. ಒಂದೇ ಸಲಕ್ಕೆ ಈ ಅಕ್ಕಿ ಬೆಂದ್ಕೊಂಡಿದೆ ನೋಡಿ, ಎಷ್ಟು ಚೆಂದಾಗಿ ಗಂಜಿ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಬಿಸಿಲಿಗೆ ಇದಕ್ಕೆ ನೀವು ಪಲ್ಯ ಏನಾದರೂ ಮಾಡಲಿಕ್ಕಾಗಲಿಲ್ಲ ಅಂದರೂ, ಸಾಂಬಾರು ಪಲ್ಯ ಏನೂ ಸಾಂಬಾರು ಗಂಜಿ ಚೆನ್ನಾಗಾಗಲ್ಲ. ಆದರೆ ಪಲ್ಯವನ್ನು ನೀವು ಮಾಡಲಿಕ್ಕಾಗಲಿಲ್ಲ ಅಂದರೆ ಉಪ್ಪಿನಕಾಯಿ ಇದ್ದರೆ ಇದರಲ್ಲೇ ಊಟ ಮಾಡ್ಬೋದು. ಉಪ್ಪಿನಕಾಯಿ ಆ ಗಂಜಿ ಜೊತೆ ಒಂದು ತುಂಡು ಉಪ್ಪಿನಕಾಯಿ ಇದ್ದರೆ ಇದು ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರ್ತದೆ ಇದು. ನಾನಿವತ್ತು ಬೀಟ್ರೋಟ್ ಪಲ್ಯ ಮತ್ತು ಗಂಜಿ ಮಾಡಿದ್ದೆ. ಓಕೆ, ನಿಮಗೆ ಈ ಗಂಜಿ ಎಲ್ಲಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. Bye bye, thank you.